ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇಡೀ ಭಾರತೀಯರು ಹೆಮ್ಮೆ ಪಡ್ತಾ ಇದ್ದಂತಹ ಕ್ಷಣ ಅಂತ ಅಂದ್ರೆ ನಮ್ಮ ಮಹಿಳಾ ತಂಡ 47 ವರ್ಷಗಳ ಬಳಿಕ ವಿಶ್ವಕಪ್ನ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ ಅಂತ. ಸೊ ನಾವು ನೀವು ಸಂಭ್ರಮ ಪಡ್ತಾ ಇದ್ದಂತ ಹೊತ್ತಲ್ಲೇ ಕ್ರೀಡೆಯಲ್ಲೂ ಧರ್ಮದ ವಿಚಾರಗಳು ಬಂದಾಗ ಎಷ್ಟು ಬೇಸರ ಅನ್ನಿಸ್ಬೇಕು ಅಲ್ವಾ? ಯಾಕೆ ಈ ವಿಚಾರಗಳನ್ನ ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಮತ್ತು ಏನ್ ಹೇಳೋಕ್ ಹೊರಟಿದ್ದೀನಿ ಈ ವಿಡಿಯೋದಲ್ಲಿ ಅಂದ್ರೆ, ನಿಮಗೆಲ್ಲ ಗೊತ್ತು, ಇಡೀ ಕ್ರಿಕೆಟ್ ಇತಿಹಾಸದಲ್ಲೇ at the first time ಧರ್ಮದ ವಿಚಾರಗಳು ಉಲ್ಲೇಖ ಆಗ್ತಾ ಇದೆ. ಏಸು ಇಂದಲೇ ಮ್ಯಾಚ್ ಅನ್ನ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅನ್ನುವಂತಹ ವಿಚಾರಗಳು ಪ್ರಸ್ತಾಪ ಆಯ್ತು. ಏಸು ಅಲ್ಲ, ಬದಲಾಗಿ ತಿಲಕದಿಂದ ಮ್ಯಾಚ್ ಅನ್ನ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅಂತ ಇನ್ನೂ ಒಂದು ವರ್ಗ ಮುಂದುವರೆದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಕ್ರೀಡೆ ಮನರಂಜನೆಗೆ ಅಲ್ವಾ? ಮನರಂಜನೆ ಬಿಟ್ಟು 47 ವರ್ಷಗಳ ಬಳಿಕ ಕಪ್ಪನ್ನ ಗೆದ್ದಿದ್ದಾರೆ ಅಂತ ಸಂಭ್ರಮ ಪಡೋದ್ ಬಿಟ್ಟು, ನಾವು ನೀವು ಭಾರತೀಯರು ಅಂತ ಹೆಮ್ಮೆ ಪಡೋದನ್ನ ಬಿಟ್ಟು ಇದ್ರಲ್ಲೂ ಕೂಡ ಧರ್ಮ ಹುಡುಕ್ತೀವಿ, ಧರ್ಮಗಳ ವಿಚಾರವನ್ನ ಮುನ್ನೆಲೆಗೆ ತರ್ತೀವಿ, ಯಾವುದೋ ಒಂದು ಧರ್ಮದಿಂದ ಮ್ಯಾಚ್ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅಂತ ಚರ್ಚೆ ಮಾಡ್ತೀವಿ ಅಂದ್ರೆ ಇದಕ್ಕಿಂತ ವಿಪರ್ಯಾಸದ ಸಂಗತಿ ಮತ್ತೊಂದಿದೆಯಾ ಅನ್ನೋದು ಪ್ರಶ್ನೆ. ಹಂಗಂದ ಮಾತ್ರಕ್ಕೆ ಅಭಿಮಾನಿಗಳು ಚರ್ಚೆ ಮಾಡ್ತಾ ಇರೋದು ತಪ್ಪಲ್ಲ. ಯಾಕಂದ್ರೆ ಇದಕ್ಕೆ ಪೀಠಿಕೆ ಹಾಕದವ್ರು ಯಾರು? ಈ ಪೀಠಿಕೆ ಎಲ್ಲಿಂದ ಪ್ರಾರಂಭ ಆಯ್ತು? ಈ ಪೀಠಿಕೆ ಹಾಕೋದಕ್ಕೆ ಕಾರಣ ಏನು? ಉದ್ದೇಶ ಏನು? ಹಾಕಬೇಕಾಗಿತ್ತ? ಆ ವೇದಿಕೆ ಸೂಕ್ತನ? ಇಂಥ ಪ್ರಶ್ನೆಗಳು ಕೂಡ ಇದರ ಜೊತೆಗೆ ಸೇರ್ಪಡೆಯಾಗ್ತಾ ಇದೆ. ಹಾಗಾದ್ರೆ ಎಕ್ಸಾಕ್ಟ್ಲಿ ಆ ದಿನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಏನಾಯ್ತು? ಯಾಕೆ ಧರ್ಮದ ವಿಚಾರಗಳು ಚರ್ಚೆ ಆಗ್ತಾ ಇದೆ ಕ್ರೀಡೆಯಲ್ಲಿ? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತು, ಭಾನುವಾರ ಇಡೀ ಭಾರತ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇತ್ತು. ಕಾರಣ, ನಮ್ಮ ಮಹಿಳಾ ತಂಡ ಫೈನಲ್ ಮ್ಯಾಚ್ ಅನ್ನ ಆಡ್ತಾ ಇದೆ. ಈ ಬಾರಿ ವಿಶ್ವಕಪ್ ಗೆದ್ದೇ ಗೆಲ್ಲುತ್ತೆ, ಕಿರೀಟವನ್ನ ಹೊತ್ತು ತರ್ತಾರೆ ಅನ್ನುವಂಥ ಸಂಭ್ರಮದ ಕ್ಷಣಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ ನಾವು ನೀವು ಕಾಯ್ತಾ ಇದ್ವಿ ಭಾನುವಾರ. ಕಾರಣ, ಹರ್ಮನ್ ಪ್ರೀತ್ ಕೌರ್ ನಾಯಕತ್ವದ ಭಾರತೀಯ ಮಹಿಳಾ ತಂಡ ಈ ಬಾರಿಯ ಮಹಿಳಾ ಏಕದಿನ ವಿಶ್ವಕಪ್ ಮೇಲೆ ತನ್ನ ಅಸ್ತಿತ್ವ ಸ್ಥಾಪನೆ ಮಾಡಿತು. ಈ ಹೊತ್ತಲ್ಲಿ ಇಡೀ ದೇಶ ಈ ಸಾಧನೆ ಬಗ್ಗೆ ಹೆಮ್ಮೆ ಪಡ್ತಾ ಇತ್ತು. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ, ಕ್ರಿಕೆಟ್ ಲೆಜೆಂಡ್ ಸಚಿನ್ ತೆಂಡೂಲ್ಕರ್ ಸೇರಿದಂತೆ ಎಲ್ಲರೂ ಈ ಸಾಧನೆಯನ್ನೇ ಹೊಗಳ್ತಾ ಇದ್ರು. ಆದ್ರೆ ಈ ಹೊತ್ತಲ್ಲಿ ಒಂದಷ್ಟು ವಿವಾದಗಳು ಭಾರತೀಯ ತಂಡದ ಸುತ್ತ ಹೊತ್ಕೊಂಡಿದೆ. ಹಾಗಾದ್ರೆ ಆ ಅನುಮಾನದ ಹುತ್ತ ಅಥವಾ ವಿವಾದಗಳು ಸೃಷ್ಟಿಯಾಗಿದ್ ಯಾಕೆ, ಎಲ್ಲಿಂದ ಪ್ರಾರಂಭ ಆಯ್ತು, ಅದನ್ನ ಈಗ ಗಮನಿಸ್ತಾ ಹೋಗೋಣ. ನಿಮಗೆಲ್ಲ ಗೊತ್ತು, ಮ್ಯಾನ್ ಆಫ್ the match ಪ್ರಶಸ್ತಿಯನ್ನ ಪಡೆದುಕೊಂಡವರು ಜೆಮಿಮಾ ರಾಡ್ರಿಗಸ್ ಅವರು ಗೆದ್ದಂತಹ ಖುಷಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಪ್ಪ, ಬಹಳ ಭಾವನಾತ್ಮಕವಾಗಿ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಭಾವನಾತ್ಮಕವಾಗಿ ಅವ್ರು ಮಾತಾಡೋದನ್ನ ನಾವು ಗಮನಿಸಿದ್ವಿ. ಅದೇ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಈ ಮ್ಯಾಚ್ ಅನ್ನ ಗೆಲ್ಲೋದಕ್ಕೆ ಏಸು ಕಾರಣ, ಯೇಸುವಿಂದಲೇ ಮ್ಯಾಚ್ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅಂತ ಅವಶ್ಯಕತೆ ಇತ್ತ ಅಂತ ಕೆಲವರ ಪ್ರಶ್ನೆ. ಆ ವೇದಿಕೆಯಲ್ಲಿ ಒಬ್ರು ಆಟಗಾರ್ತಿಯಾಗಿ, ತಂಡದ ಪರವಾಗಿ ಆಡದವರಾಗಿ, ತಂಡಕ್ಕೆ ಸಹಕಾರಿಯಾಗಿ ಆಡಿದ್ದಾರೆ, ಓಕೆ, ಎಲ್ಲವನ್ನ ಕೂಡ ಕೊಂಡಾಡ್ತಿದ್ದಾರೆ ಭಾರತೀಯರು. ಬಟ್ ಆ ವೇದಿಕೆಯಲ್ಲಿ ಯೇಸುವಿಂದ ಮಾತ್ರ ಕಾರಣ ಆಯ್ತು ಮ್ಯಾಚ್ ಗೆಲ್ಲೋದಕ್ಕೆ ಅನ್ನುವಂತಹ ವಿಚಾರಗಳು ಚರ್ಚೆಗೆ ಬರಬೇಕಾಗಿತ್ತ? ಯಾಕೆ ಅದೇ ವೇದಿಕೆಯಲ್ಲಿ ಆ ವಿಚಾರಗಳು ಪ್ರಸ್ತಾಪ ಆಯ್ತು? ಯಾಕಂದ್ರೆ ಜೆಮಿಮಾ ರಾಡ್ರಿಗಸ್ ಅವರು ಎಷ್ಟೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಬಹುದಾಗಿತ್ತು. ತಮಗೆ ಆಡೋದಕ್ಕೆ ಅವಕಾಶ ಸಿಕ್ಕಿರುವುದು, ಅವರ ಕಠಿಣ ಪರಿಶ್ರಮ, ತಂಡದ ಆಟಗಾರರ ಅವರ ಸಪೋರ್ಟ್ ಅನ್ನ ನೆನಪು ಮಾಡಿಕೊಳ್ಬೇಕಾಗಿತ್ತು, ಭಾರತೀಯರ ಹೆಮ್ಮೆ ಪಡ್ತಾ ಇರುವಂತಹ ಕ್ಷಣಗಳನ್ನ ಮಾತನಾಡಬಹುದಾಗಿತ್ತು. ಇದೆಲ್ಲವನ್ನ ಬದಿಗಿಟ್ಟು ಏಸುವಿಂದ ಕಾರಣ ಅನ್ನುವಂತಹ ವಿಚಾರಗಳು ಉಲ್ಲೇಖ ಆಗಿದ್ಯಾಕೆ ಅಂತ ಒಂದು ವರ್ಗ ತೀವ್ರವಾಗಿ ಇದನ್ನ ಖಂಡಿಸ್ತಾ ಇದೆ, ಪ್ರಶ್ನೆ ಕೂಡ ಮಾಡ್ತಾ ಇದೆ. ಪ್ರಮುಖವಾಗಿ ಟೀಮ್ ಇಂಡಿಯಾ ಈ ಬಾರಿ ವಿಶ್ವಕಪ್ ಜರ್ನಿ ಅಷ್ಟು ಸುಲಭ ಅಂತ ಅನಿಸ್ಲೇ ಇಲ್ಲ. ಕಾರಣ, ಮೊದಲು 2 ಪಂದ್ಯ ಗೆದ್ದ ಬಳಿಕ ನಂತರ ಹ್ಯಾಟ್ರಿಕ್ ಸೋಲನ್ನ ಕೂಡ ಅನುಭವಿಸ್ತು. ನ್ಯೂಜಿಲೆಂಡ್ ತಂಡವನ್ನ ಸೋಲಿಸುವ ಮೂಲಕ 4ನೇ ತಂಡವಾಗಿ ಸೆಮಿಫೈನಲ್ ಸೇರ್ಕೊಳ್ತು. ಇಲ್ಲಿ ಟೀಮ್ ಇಂಡಿಯಾಗೆ ಎದುರಾಗಿದ್ದು ವಿಶ್ವದ ನಂಬರ್ 1 ಟೀಮ್ ಆಸ್ಟ್ರೇಲಿಯಾ. ಅದು ಮೊದಲು ಬ್ಯಾಟಿಂಗ್ ಮಾಡಿ ಬೆಟ್ಟದಂತಹ ಸ್ಕೋರ್ ಅನ್ನ ಟೀಮ್ ಇಂಡಿಯಾ ಮುಂದಿಟ್ಟಿತ್ತು. ಅದನ್ನ ನೀವು ಕೂಡ ಗಮನಿಸಿದ್ರಿ. ಈ ಹಂತದಲ್ಲಿ ಟೀಮ್ ಇಂಡಿಯಾ ಕತೆ ಮುಗದೇ ಹೋಯ್ತು ಅಂತ ಬಹುತೇಕರು ಅಂದ್ಕೊಂಡ್ಬಿಟ್ಟಿದ್ರು. ಆದ್ರೆ ನಡೆದಿದ್ ಬೇರೆ ನೋಡಿ. 300ಕ್ಕೂ ಅಧಿಕ ರನ್ಗಳ ಆ ಬೃಹತ್ ಮೊತ್ತವನ್ನ ಟೀಮ್ ಇಂಡಿಯಾ ಭರ್ಜರಿಯಾಗಿ ಬೆನ್ನು ಹತ್ತಿತ್ತು. ಇದರಲ್ಲಿ ಜೆಮಿಮಾ ರಾಡ್ರಿಗಸ್ ಶತಕದ ಪಾಲು ದೊಡ್ಡದು ಅಂತ ನಾವು ನೀವು ಕೊಂಡಾಡ್ತಿದ್ದೀವಿ. ಹೀಗಾಗಿ ಜೆಮಿಮಾ ರಾಡ್ರಿಗಸ್ ಅರ್ಹವಾಗಿಯೇ man of the match ಅನ್ನ ಪಡೆದುಕೊಂಡ್ರು. ಈ ವೇಳೆ ತೀರಾ ಭಾವುಕರಾಗಿ ಮಾತನಾಡುವ ಸಂದರ್ಭದಲ್ಲಿ ಯೇಸು ದಯೆಯಿಂದಲೇ ಇದೆಲ್ಲ ಸಾಧ್ಯ ಆಯ್ತು ಅನ್ನುವಂತಹ ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು. ಆದ್ರೆ ಕೆಲವರು ಹೇಳೋದು, ಟೀಮ್ಗೆ ಕೋಚ್ ಕೊಟ್ಟಂತವ್ರನ್ನ ನೆನಪು ಮಾಡ್ಕೊಳ್ಬೇಕಾಗಿತ್ತು, ಟೀಮ್ ಕೋಚ್ ಬಿಟ್ಟಿದ್ದೀರಿ, ಲೀಡರ್ನ ಬಿಟ್ಟಿದ್ದೀರಿ, ಸಹ ಆಟಗಾರನ ಬಿಟ್ಟಿದ್ರಿ, ನಿಮ್ಮ ಕಠಿಣ ಪರಿಶ್ರಮ ಬಿಟ್ಟಿದ್ರಿ, ಇಷ್ಟು ವರ್ಷಗಳ ತಪಸ್ಸಿತ್ತಲ್ಲ ಅದನ್ನ ನೆನಪು ಮಾಡ್ಕೊಳ್ಳೋದು ಬಿಟ್ಟು ಯಾಕೆ ಏಸು ಅವರ ದಯೆಯಿಂದಲೇ ಇದನ್ನ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅಂತ ಆ ವೇದಿಕೆಯಲ್ಲಿ ಹೇಳುವಂತ ಅವಶ್ಯಕತೆ ಇತ್ತ? ಆ ಮೂಲಕ ನೀವು ಭಾರತೀಯರಿಗೆ ಕೊಟ್ಟಿರುವಂತಹ ಸಂದೇಶ ಏನು? ಇದನ್ನ ಬಹುತೇಕರು ಪ್ರಶ್ನೆ ಮಾಡ್ತಿದ್ದಾರೆ. ಸಹಜವಾಗಿ ಈ ವಿಚಾರಗಳು ಆಟಗಾರರ ಬಾಯಲ್ಲೇ ಬಂದಾಗ ಹಿಂದೂಗಳು ಬಿಡ್ತಾರಾ? ಹಿಂದೂಗಳು ಕೂಡ ಸಹಜವಾಗಿ ಪ್ರಶ್ನೆ ಮಾಡಿದ್ರು. ಮೊದಲು ಆಟಗಾರರೆಲ್ಲ ಮ್ಯಾಚ್ ಪ್ರಾರಂಭಕ್ಕೂ ಮುನ್ನ ಸಿದ್ಧಿ ವಿನಾಯಕನ ದರ್ಶನ ಪಡ್ಕೊಂಡು ಬಂದ್ರು. ನಂತರ ಅಲ್ಲಿ ಕೆಲ ಆಟಗಾರರು ತಿಲಕ ಇಟ್ಕೊಂಡು ಹೋಗಿ ಆಟ ಆಡಿದ್ದನ್ನ ಕೂಡ ಗಮನಿಸಿದ್ವಿ. ತಿಲಕ ಕಾರಣ ಆಯ್ತು, ಸಿದ್ಧಿ ವಿನಾಯಕನ ದರ್ಶನ ಪಡೆದುಕೊಂಡಿದ್ದು ಮ್ಯಾಚ್ ಗೆಲ್ಲೋದಕ್ಕೆ ಕಾರಣ ಆಯ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಧರ್ಮಗಳನ್ನ ಮುಂದೆ ಇಟ್ಕೊಂಡು ಇದೇ ಧರ್ಮದಿಂದ ಮ್ಯಾಚ್ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ? ಎಲ್ಲದರಲ್ಲೂ ಕೂಡ ಧರ್ಮ ಹುಡ್ಕೋದು, ಎಲ್ಲದರಲ್ಲೂ ಜಾತಿ ಹುಡ್ಕೊಳ್ಳೋದು, ಎಲ್ಲದರಲ್ಲೂ ಮತಗಳನ್ನ ಹುಡ್ಕೊಳ್ಳೋದು, ಇಂಥ ಮನಸ್ಥಿತಿಗೆ ಯಾರು ಕೂಡ ಬರಬಾರ್ದು. ಕಾರಣ, ಭಾರತ ಜಾತ್ಯತೀತ ರಾಷ್ಟ್ರ ಅಂತೀವಿ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಾಳ್ತಾ ಇದ್ದೀವಿ. ಪ್ರಮುಖವಾಗಿ ಯಾವುದ್ರಲ್ಲೇ ಜಾತಿ ಧರ್ಮಗಳು ಬಂದರೂ ಪರವಾಗಿಲ್ಲ, ಸಹಿಸ್ಕೊಳ್ತಾರೆ ಕೆಲವರು. ಆದ್ರೆ ಕ್ರೀಡೆ, ಊಟ ಇಂಥ ವಿಚಾರಗಳಲ್ಲಿ ಜಾತಿ ಧರ್ಮವನ್ನ ತಂದುಬಿಟ್ರೆ ಅದಕ್ಕಿಂತ ವಿಪರ್ಯಾಸದ ಸಂಗತಿ ಮತ್ತೊಂದಿಲ್ಲ. ದಯವಿಟ್ಟು ಕ್ರೀಡೆಯನ್ನ ಮನರಂಜನೆಯಾಗಿ ತೆಗೆದುಕೊಳ್ಳಿ, ಅದನ್ನ ಬಿಟ್ಟು ಧರ್ಮ ಧರ್ಮಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗೋದು ಬೇಡ. ಒಂದು ಧರ್ಮಕ್ಕೆ ಮಾತ್ರ ಅದು ಸೀಮಿತ ಆಗೋದು ಬೇಡ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.